ಒಂದು ಹೊಸ ಪ್ರಸಂಗ ಬಿಡುಗಡೆಯಾದ ದಿವಸ ಮರುದಿವಸವೇ ನಾವು ಅದಕ್ಕೆ ನಮ್ಮ ಅನ್ನಿಸಿಕೆಯನ್ನು ಹೇಳಿಬಿಡುವುದಲ್ಲ. ದಯವಿಟ್ಟು ಇವತ್ತಿನ ಪ್ರೇಕ್ಷಕರಲ್ಲಿ ನಾನು ಕೈ ಮುಗಿದು ಬೇಡಿಕೊಳ್ತೇನೆ, ಒಂದು ಎಂಟತ್ತು ಪ್ರಯೋಗ ಆಗುವಲ್ಲಿಯವರೆಗೆ ಯಾವುದೇ ಹೊಸ ಪ್ರಸಂಗದ ಕುರಿತಾದಂತಹ ತೀರ್ಮಾನವನ್ನು ಕೈಗೊಂಡು ಫೇಸ್ಬುಕ್, ವಾಟ್ಸಪ್ಪಲ್ಲಿ ದಯವಿಟ್ಟು ಹಂಚಿಕೆ ಮಾಡಬೇಡಿ. ಎಲ್ಲ ಕಲಾವಿದರು ವಿಮರ್ಶೆಯನ್ನು ಒಪ್ಪಬೇಕು, ಒಪ್ಪತಕ್ಕದ್ದು. ಹಾಗಾದಾಗ ಮಾತ್ರ Yakshagana ರಂಗದಲ್ಲಿ ಬೆಳವಣಿಗೆ ಸಾಧ್ಯ ಕಲಾವಿದನಿಗೆ. ಶ್ರೀ ನಂದಿಕೇಶ್ವರ ಪ್ರಸಾದಿತ Yakshagana ಮಂಡಳಿ ಮೆಕ್ಕೆಕಟ್ಟು ಮೇಳ ಮೂರು ವರ್ಷದ ಹಿಂದೆ ಈ ಮೇಳ ಪ್ರಾರಂಭಗೊಂಡಾಗ Yakshagana ಲೋಕವೇ ಒಮ್ಮೆ ತಿರುಗಿ ನೋಡಿತ್ತು ಮೇಳವನ್ನು. ಕಾರಣ, ಅಂಥ ಒಂದು ಜಯಭೇರಿಯ ತಿರುಗಾಟದಿಂದ ಹೊರಟಂಥ ಮೇಳ ಮೆಕ್ಕೆಕಟ್ಟು ಮೇಳ. ಇದರ ನಿರ್ಮಾತೃರಾಗಿ ಮೇಳದ ಸರ್ವಾಂಗೀಣ ಏಳಿಗೆಗೆ ಕಾರಣೀಕೃತರಾದಂಥ ರಂಜಿತ್ ಶೆಟ್ಟರ ಜೊತೆಯಲ್ಲಿ ತಿರುಗಾಟ ನಡೆಸಿ ಈ ಮೆಕ್ಕೆಕಟ್ಟು ಮೇಳದ ಋಣ ನನ್ನ ಮೇಲಿದೆ. ಯಾಕೆ ಕೇಳಿದ್ರೆ ಎರಡು ವರ್ಷದ ಅನ್ನವನ್ನು ನನಗೆ ನೀಡಿದಂತಹ ಮೇಳ ಇದು. ಅಂಥ ಒಂದು ಮೇಳಕ್ಕೆ ಸ್ವಸ್ತಿ ಸಂಪದ ಎನ್ನುವಂಥ ನೂತನ ಕಥಾನಕವನ್ನು ಡಾಕ್ಟರ್ ಶ್ರುತಿ ಕನ್ನಂತ್ರವರು ನೀಡಿದ್ದಾರೆ. ಕಳೆದ ವರ್ಷವೇ ಆ ನಾವೆಲ್ಲ ತಿರುಗಾಟ ಮಾಡ್ತಾ ಇದ್ದಾಗಲೇ ಅದರ ಕುರಿತಾಗಿ ಮಾತುಕತೆ ಆಗಿತ್ತು. ಯೋಗ ಯೋಗ ಆ ಪ್ರಸಂಗದಲ್ಲಿ ವೇಷ ಮಾಡುವ ಅವಕಾಶ ನನಗೆ ಇವತ್ತು ಒದಗಿ ಬಂದಿದೆ. ಒಂದು ಮೇಳ ಅಂತ ಹೇಳಿದರೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಕೇಂದ್ರೀಕೃತವಾದದ್ದಲ್ಲ, ಸಮಷ್ಟಿಯಾಗಿ ಭಾಗವತರಿಂದ ನಿತ್ಯವೇಷದವರೆಗೆ ಎಲ್ಲ ಕಲಾವಿದರ ಒಗ್ಗೂಡುವಿಕೆಯೇ ಮೇಳ. ಇಲ್ಲಿ ಎಲ್ಲ ಪಾತ್ರವೂ ಬಹಳ ಪ್ರಧಾನವೇ ಆಗಿರ್ತದೆ. ಹೊಸ ಪ್ರಸಂಗಗಳಲ್ಲಿ ಒಂದು ರಾಜಭಟನ ವೇಷವೇ ಹೌದಾದರೂ ಅದರದ್ದೇ ಆದಂಥ ಒಂದು ಘನಸ್ಥಿತಿ ಎನ್ನುವುದಿರ್ತದೆ. ಅದು ಹೊಸ ಪ್ರಸಂಗದಲ್ಲಿ ಮಾತ್ರ. ಆ ವೇಷವನ್ನು ಮತ್ತೊಬ್ಬ ಮಾಡಿದಾಗ ಆ ಸನ್ನಿವೇಶವೇ ಬಿದ್ದೋಗುವ ಲಕ್ಷಣವೂ ಇರ್ತದೆ. ಉದಾಹರಣೆಗೆ ನಾಗಶ್ರೀ ಪ್ರಸಂಗದ ರಾಜಭಟ ದಿವಂಗತ ವಾಸುದೇವ ಸಾಮಗರಿಂದ ಕೋರ್ಟ್ ಸನ್ನಿವೇಶ ಪ್ರಾರಂಭವಾದಾಗ ಆ ರಾಜಭಟ ಮಾಡುವವನಿಗೆ ಒಬ್ಬ ಮುಖ್ಯ ವೇಷಧಾರಿಗಿರಬೇಕಾದ ಅರ್ಹತೆ ಇರಬೇಕಾಗಿತ್ತು. ಅಷ್ಟು ಚಂದ. ಅಂದರೆ ಹೊಸ ಪ್ರಸಂಗದ ಸೆಟ್ಟಿಂಗ್ಗಳು ಹಾಗೆ. ಪ್ರಸಂಗದ ಬಗ್ಗೆ, ಪ್ರಸಂಗಕರ್ತರ ಬಗ್ಗೆ, ಮೇಳದ ಬಗ್ಗೆ ತುಂಬ ಜನ ಎಲ್ಲ ಮಾತಾಡಿದ್ದಾರೆ. ಕೊಡೇರಿ ಕೃಷ್ಣ ಕನ್ನಂತರು ನಾನು ಕಮಲಶಿಲೆ ಮೇಳದಲ್ಲಿದ್ದಾಗಲಿಂದು ಕಂಡವ. ಹಾಗಾಗಿ ಶ್ರುತಿ ಕನ್ನಂತರವರಿಗೆ ಅವರು ಈಗ ಡಾಕ್ಟರ್ ಆದರೂ ಸಹ ಹುಟ್ಟುತ್ತಲೇ Yakshagana ಅವರ ರಕ್ತದಲ್ಲೇ ಬಂದದ್ರಿಂದ Yakshagana ವಲಯದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಅವರ ಸಹೋದರ ಮತ್ತವರ ಮನೆಯವರು ಎಲ್ಲರೂ ಯಕ್ಷಗಾನದ ಆಸಕ್ತರು. ಆದರೆ ಒಂದು ಹೊಸ ಪ್ರಸಂಗದಲ್ಲಿ ನಾವು ಗುರುತಿಸಬೇಕಾದದ್ದು ಯಾವುದು ಕೇಳಿದರೆ, ಪ್ರಸಂಗ ಬರೆದವರು ಯಾರು, ಪದ್ಯ ಬರೆದವರು ಯಾರು, ನಾವು ಅದಕ್ಕೆ ಎಷ್ಟು ಮಹತ್ವ ಕೊಡ್ತೇವೋ ಆ ಸನ್ನಿವೇಶದ ಬಗ್ಗೂ ಪ್ರೇಕ್ಷಕರಾಗಿ ನಾವು ಅಷ್ಟೇ ಲಕ್ಷ್ಯ ವಹಿಸಬೇಕು. ಒಂದು ಹೊಸ ಪ್ರಸಂಗ ಬಿಡುಗಡೆಯಾದ ದಿವಸ ಮರುದಿವಸವೇ ನಾವು ಅದಕ್ಕೆ ನಮ್ಮ ಅನ್ನಿಸಿಕೆಯನ್ನು ಹೇಳಿಬಿಡುವುದಲ್ಲ. ದಯವಿಟ್ಟು ಇವತ್ತಿನ ಪ್ರೇಕ್ಷಕರಲ್ಲಿ ನಾನು ಕೈ ಮುಗಿದು ಬೇಡಿಕೊಳ್ತೇನೆ, ಒಂದು ಎಂಟತ್ತು ಪ್ರಯೋಗ ಆಗುವಲ್ಲಿಯವರೆಗೆ ಯಾವುದೇ ಹೊಸ ಪ್ರಸಂಗದ ಕುರಿತಾದಂತಹ ತೀರ್ಮಾನವನ್ನು ಕೈಗೊಂಡು ಫೇಸ್ಬುಕ್, ವಾಟ್ಸಪ್ಪಲ್ಲಿ ದಯವಿಟ್ಟು ಹಂಚಿಕೆ ಮಾಡಬೇಡಿ. ಯಾಕೆ ಕೇಳಿದರೆ, ನಿಮ್ಮ ಅನ್ನಿಸಿಕೆಯನ್ನು ಹೇಳಿಕೊಳ್ಳುವಂಥ ಪೂರ್ಣ ಸ್ವಾತಂತ್ರ್ಯ ಪ್ರೇಕ್ಷಕರಾಗಿ ನಿಮಗೆ ಖಂಡಿತ ಉಂಟು. ಎಷ್ಟೇ ದೊಡ್ಡ ಕಲಾವಿದನಾದರೂ ವಿಮರ್ಶೆಗಿಂತಲೂ ದೊಡ್ಡ ಕಲಾವಿದ ಯಾರೂ ಅಲ್ಲ. ಎಲ್ಲ ಕಲಾವಿದರು ವಿಮರ್ಶೆಯನ್ನು ಒಪ್ಪಬೇಕು, ಒಪ್ಪತಕ್ಕದ್ದು. ಹಾಗಾದಾಗ ಮಾತ್ರ Yakshagana ರಂಗದಲ್ಲಿ ಬೆಳವಣಿಗೆ ಸಾಧ್ಯ ಕಲಾವಿದನಿಗೆ. ಆದರೆ ನಮಗೆ ಎಂಟು ತಾಸಿನ ಅವಧಿಯಲ್ಲಿ ಒಂದು ಹೊಸ ಪ್ರಸಂಗವನ್ನು ನಾವು ಕೊಡಬೇಕು ಅಂತಾದರೆ ಒಂದೇ ರಂಗಸ್ಥಳದಲ್ಲಿ ಒಂದೇ ರೀತಿಯ ಸನ್ನಿವೇಶಗಳಿರುವಾಗ ಯಾವ ಪ್ರಸಂಗಕರ್ತನಿಗೂ ಯಾವ ಪ್ರ ಕಲಾವಿದನಿಗೂ ಒಂದು ಎರಡು ಮೂರು ಪ್ರಯೋಗ ಆದ ವಿನಃ ಅದಕ್ಕೊಂದು ಇದಮ್ಮಿತ್ತಮ್ ಎನ್ನುವಂತಹ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ನಾವು ಪ್ರಥಮ ಪ್ರಯೋಗದಲ್ಲೇ ಆ ಸನ್ನಿವೇಶ ಹಾಗಾಯಿತು, ಈ ಸನ್ನಿವೇಶ ಹೀಗಾಯಿತು ಅಂತ ಕೂಗುವುದು ಖಂಡಿತ ಸರಿಯಲ್ಲವೇ ಅಲ್ಲ. ನಿಮಗೇನಾದರೂ ಅನ್ನಿಸಿದರೆ ದಯವಿಟ್ಟು ಮೇಳದ ಯಜಮಾನರಿಗೋ ಪ್ರಸಂಗಕರ್ತರಿಗೋ ಸಂಬಂಧಪಟ್ಟವರಿಗೋ ನೋಡಿ, ಇದೊಂದು ಸನ್ನಿವೇಶ ಹೀಗಾದರೆ ಒಳ್ಳೆಯದಾಗಿತ್ತು ಎನ್ನುವ ಸೂಚನೆಯನ್ನು ಖಂಡಿತ ಪ್ರಸಂಗಕರ್ತರಿಗೆ ಕೊಡಿ, ಮೇಳದ ಯಜಮಾನರಿಗೆ ಕೊಡಿ. ಇಷ್ಟಾಗಿ ನೀವು ಹೇಳಿದ ಮೇಲೂ ಅವರು ಅದನ್ನು ತಿದ್ದುಪಡಿ ಮಾಡಲಿಲ್ಲ, ಅದನ್ನು ಒಳ್ಳೇದು ಮಾಡಲಿಲ್ಲ ಅಂತಾದರೆ ಆಗ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಹಾಕಿ. ಇಪ್ಪತ್ತೈದು ವರ್ಷಗಳ ಹಿಂದಿನ ಹಾಗೆ ಇಂದಲ್ಲ. ಇವತ್ತು ನಾವಿಲ್ಲಿ ಏನು ಮಾಡ್ತೇವೋ ಅಮೇರಿಕದಲ್ಲಿ ಇನ್ನು ಐದು ನಿಮಿಷದಲ್ಲಿ ನೋಡಿಬಿಡ್ತಾರೆ. ಅಂದರೆ ಮಾಧ್ಯಮ ಅಷ್ಟು ಫಾಸ್ಟ್ ಆಗಿದೆ ಈಗ, ಎಲ್ಲ ಕಡೆಯಲ್ಲೂ ಗೊತ್ತಾಗ್ತದೆ. ಅದೇನಾಗ್ತದೆ, ನಾವೇನಾದರೂ ಒಂದು ಕೆಟ್ಟ ಕಮೆಂಟ್ ಹಾಕಿದರೆ ಆ ಪ್ರಸಂಗದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತದೆ. ಹಾಗಾಗಿ ಪ್ರಸಂಗವನ್ನು ಗೆಲ್ಲಿಸುವಲ್ಲಿ ಮೇಳದ ಯಜಮಾನರು, ಪ್ರಸಂಗಕರ್ತರು, ಕಲಾವಿದರು ಎಷ್ಟು ಸಮರ್ಥರೋ ಪ್ರಸಂಗವನ್ನು ಗೆಲ್ಲಿಸುವಲ್ಲಿ ಅನ್ನದಾತ ಪ್ರಭುಗಳಾದಂಥ ನಿಮ್ಮ ಪಾತ್ರವೂ ಅಷ್ಟೇ ಹಿರಿದಾದದ್ದು. ನಿಮ್ಮ ಆಶೀರ್ವಾದ ಇದ್ದಾಗ ಮಾತ್ರ ನಾವಿಲ್ಲಿ ಗೆಲುವನ್ನು ಪಡೆಯುವುದಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಅನಿಸಿಕೆ, ನಿಮ್ಮದ್ದಾದಂಥ ಅಭಿಪ್ರಾಯಗಳು ಪ್ರಸಂಗವನ್ನು ಗೆಲ್ಲಿಸುವುದಕ್ಕೆ ಪೂರಕವಾಗಿರಲಿ ಎನ್ನುವ ಕಳಕಳಿಯ ವಿನಂತಿ. ಯಾಕೆಂದರೆ ಇಪ್ಪತ್ತೈದು ಮೂವತ್ತೈದು ವರ್ಷದಿಂದ ನಾನು ಈ ಕ್ಷೇತ್ರದಲ್ಲೇ ಇರುವುದರಿಂದ ನನ್ನ ಅನ್ನಿಸಿಕೆಯನ್ನು ನೇರವಾಗಿ ಪ್ರೇಕ್ಷಕ ಪ್ರಭುಗಳಿಗೆ ಹೇಳಿದ್ದೇನೆ. ನಿಮಗಿಂತಲೂ ನಾವು ಯಾರೂ ದೊಡ್ಡವರಲ್ಲ, ನನಗಿಂತಲೂ ಸಣ್ಣವ ಇಲ್ಲ ಎನ್ನುವುದಾಗಿ ನಾನು ಯಾವಾಗ ತಿಳ್ಕೊಳ್ತೇನೋ ಆಗ ನಮ್ಮಲ್ಲಿ ಕಲೆ ಹರಿದು ಬರುವುದಕ್ಕೆ ಸಾಧ್ಯ. ಅಂಥ ಒಂದು ಅವಕಾಶವನ್ನು ನೀವೆಲ್ಲರೂ ಈ ಮೇಳದ ಯಜಮಾನರಾದಿಯಾಗಿ ಕಲಾವಿದರಿಗೆ ಅನುಗ್ರಹಿಸಿ ಎನ್ನುವುದಾಗಿ ಕೇಳಿಕೊಳ್ಳುತ್ತಾ, ಸ್ವಸ್ತಿ ಸಂಪದ ಎನ್ನುವ ಪ್ರಸಂಗ ಮೇಳಕ್ಕೆ ಶಕ್ತಿ ಸಂಪದವಾಗಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಯಕ್ಷಗಾನಂ ವಿಶ್ವಗಾನ.